ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರವಿಷ್ಟಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಕರ್ಣಾರ್ಣೋ ನಿತ್ಯನಿರ್ಧೂತದೋಷಃ ಸರಸಿಜನಯನೋ ಭೋ ಶ್ರೀಪತಿರ್ಮಾನತೋ ನಃ. ಪರಮವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೇನ ಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀರೇಣ್ಯತ್ತವಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೌಮಿನ್ಯಾಯ ಸುಧಾರಕೃತ್ಸೇ ಮುನೀಂ ಶ್ರೀಪಾದರಾಟ್ಸನ್ಮಣೀಂ ವ್ಯಾಸಾರ್ಯಾನ್ ವಿವಿಧಾಗಮಾನ್ ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ಚತುರ್ಮುಖಗುರುರ್ವೈದತ್ಯವಾರಾನಿಧಿ ಶ್ರೀ ಸತ್ಯವ್ರತ ರಾಘವೇಂದ್ರ ಮಹಿಮಾನ್ ಸದ್ಬೋಧ ಸತ್ಯಾನಮಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಂತಮಾರ್ತಾಂಡಂ ಸತ್ಯಧ್ಯಾನಂ ಗುರುಂ ಭಜೆ. ಸತ್ಯಾಭಿಜ್ಞಕರಾನ್ ಚೋತ್ಥಾನ್ ಪಂಚಾಗತ್ಪುರಜಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶಾಸ್ತ್ರೇಷು ಪಾರದರ್ಶಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಾತ್ಮನ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾದಂತಹ ಮಹಾನುಭಾವರ ಆರಾಧನಾ ಮಹೋತ್ಸವವು ಜಗದಾದ್ಯಂತಕ್ಕೂ ನಡೀತಾ ಇದೆ. ಇದು ಅತ್ಯಂತ ವೈಭವ ಸೇರಿದಂತಹ ಅನೇಕ ಭಕ್ತರು ಅಷ್ಟೇ ಆದರ ಗೌರವ ಭಕ್ತಿಗಳಿಂದ ಆ ಮಹಾಗುರುಗಳಾದಂತಹ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನವನ್ನ ವೈಭವದಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಭಾಗ್ಯನಗರದಲ್ಲಿ 1008 ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಚಾತುರ್ಮಾಸ್ಯವನ್ನ ಕೈಗೊಂಡಿದ್ದಾರೆ. ಸಾವಿರಾರು ಜನ ಭಕ್ತರು ಪ್ರತಿನಿತ್ಯವೂ ಕೂಡ ಆ ಶ್ರೀಪಾದಂಗಳವರ ಅಮೃತ ಸಂದೇಶವನ್ನು ಕೇಳಿ ಭಾಗ್ಯವಂತರಾಗಿದ್ದಾರೆ ಭಾಗ್ಯನಗರದಲ್ಲಿ.
ವಿಶೇಷ ಸನ್ನಿಧಾನ ಇವತ್ತಿನ ಕಥಾನಾಯಕರಾದಂತಹ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ವಿಶೇಷ ಸನ್ನಿಧಾನ ಪಡೆದವರಾಗಿದ್ದಾರೆ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗ್ತದೆ. ಯಾಕೆ ಅಂದ್ರೆ ನಾವು ಎರಡೂ ಕಡೆಗೆ ಗಮನ ಕೊಟ್ಟು ನೋಡಿದರೆ ಆ ಗುರುಗಳ ಯಾವ ಗುಣಗಳು ನಮಗೆ ಅನುಭವಕ್ಕೆ ಬರ್ತದೋ, ಯಾವ ಫಲಗಳನ್ನ ಆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ನಮಗೆ ಅನುಗ್ರಹ ಮಾಡಿ ದಯಪಾಲಿಸಿದ್ದಾರೋ ಆ ಎಲ್ಲ ಗುಣಗಳು, ಆ ಎಲ್ಲ ಅನುಗ್ರಹಗಳನ್ನ ನಮ್ಮ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಎಲ್ಲ ಕಡೆಗೆ ಇದ್ದು ಮಾಡ್ತಾರೆ. ಅದು ಪ್ರಸ್ತುತ ಭಾಗ್ಯನಗರದಲ್ಲಿ ಇದ್ದು ಎಲ್ಲ ಜನರಿಗೆ ಭಾಗ್ಯವಂತರನ್ನಾಗಿ ಮಾಡ್ತಾ ಇದ್ದಾರೆ. ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನ ಹೇಳ್ತಾನೆ, ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಂ ತಾಂ ತಿಷಿಕ್ಷಸ್ವ ಭಾರತ. ವಿಷಯದಿಂದ ಜನ್ಯವಾದ ಸುಖಗಳಲ್ಲಿ ಬಹಳ ಆಸಕ್ತನಾಗಬಾರದು, ವಿರಕ್ತನಾಗಬೇಕು. ಆ ಎಲ್ಲ ವಿಷಯದಿಂದ ಬಂದ ಸುಖ ಇದು ಆಗಮಾಪಾಹಿಯಾಗಿದೆ. ಹಾಗಾಗಿ ಎಷ್ಟು ಅದರ ಮೇಲೆ ಅಭಿಮಾನವನ್ನ ಮನುಷ್ಯ ಮಾಡ್ತಾನೋ ಅಷ್ಟು ಅದರಲ್ಲಿ ಸಿಕ್ಕು ಸಿಲುಕಿ ಒದ್ದಾಡ್ತಾನೆ. ಇದನ್ನ ರಾಘವೇಂದ್ರ ಸ್ವಾಮಿಗಳು ತಮ್ಮ ಆಪಾದ ಮಸ್ತಕವಾಗಿ ಅನುಷ್ಠಾನ ಮಾಡಿದ್ದಾರೆ ಮತ್ತು ತಮ್ಮ ದೇಹದಲ್ಲಿ ಅಣು ಅಣುಗಳಲ್ಲಿ ತಾವು ಅದನ್ನು ಇಟ್ಟುಕೊಂಡಿದ್ದಾರೆ. ನಾವು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಮಹಿಮೆಯನ್ನು ನಾವು ಇಷ್ಟೊತ್ತನ ಕೇಳಿದ್ದೀವಿ. ಅದರಲ್ಲಿ ಅಪ್ಪಣ್ಣಾಚಾರ್ಯರು ಅವರ ಸ್ತೋತ್ರದಲ್ಲಿ ಹೇಳ್ತಾರೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿ ತತ್ವ ಶರೀರಸ್ಥ ಸಮಸ್ತ ದೋಷಾನ್ ಹತ್ವ ಸನೋಯಾತ್ ಗುರು ರಾಘವೇಂದ್ರ. ನಮಗೆ ಬೇಕಾದಂತಹ ಎಲ್ಲ ವಿಧವಾದಂತಹ ಸಂಪತ್ತುಗಳನ್ನು ಕೊಡ್ತಾರೆ. ಸಂತಾನ ಸಂಪತ್, ಪರಿಶುದ್ಧ ಭಕ್ತಿ, ವಿಜ್ಞಾನ, ವಾಕ್ಪಾಟವ ಇತ್ಯಾದಿಗಳನ್ನ ಯಾವುದು ನಾವು ಅಪೇಕ್ಷಾ ಪಡ್ತೇವೋ ಅಪೇಕ್ಷಿತವಾದ ಫಲಗಳನ್ನ ಅವಶ್ಯವಾಗಿ ತಾವು ಆಶುತೋಷರಿದ್ದಂತೆ ಭಕ್ತ ಮಾಡಿದ ಸ್ವಲ್ಪ ಅನುಷ್ಠಾನಗಳನ್ನ, ತಪಸ್ಸನ್ನು ನೋಡಿ ಮೆಚ್ಚಿ ದೇವರಲ್ಲಿ ಭಕ್ತಿ ಬರಬೇಕು ಈ ಮನುಷ್ಯನಿಗೆ ಅಂತ ಹೇಳಿ ಲೌಕಿಕವಾದ ಸುಖಗಳನ್ನ ಅಪೇಕ್ಷೆ ಪಟ್ಟಂತಹ ಮನುಷ್ಯರಿಗೆ ಇವನ್ನೆಲ್ಲ ಕೊಡ್ತಾರೆ. ಇದನ್ನೆಲ್ಲ ಕೊಡಬೇಕಾದರೆ ಅವರಲ್ಲಿ ಆ ಸಾಮರ್ಥ್ಯ ಬರಬೇಕಲ್ಲ. ನಾವು ಒಬ್ಬ ಗುರುಗಳ ಹತ್ರ, ದೇವರ ಹತ್ರ ಹೋಗಬೇಕಾದರೆ ಯಾಕೆ ಹೋಗ್ತೇವೆ? ಆ ಗುರುಗಳು, ದೇವರು ಆ ಫಲಗಳನ್ನು ನಮಗೆ ನಾವು ಬಯಸಿದ ಕಾಮಿಸಿದ ಫಲಗಳನ್ನು ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಹೋಗ್ತೇವೆ. ಅವರು ಕೊಡ್ತಾನೆ ಇದ್ದಿದ್ದಿಲ್ಲ ಅಂದ್ರೆ ನಾವು ಅವರ ಹತ್ರ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ಜನ ಭಕ್ತರು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅವಶ್ಯವಾಗಿ ಆ ಫಲವನ್ನು ಅವರು ಕೊಡ್ತಾರೆ. ಆ ಫಲವನ್ನು ಅವರು ಕೊಡಬೇಕಾದರೆ ಅವರ ಹಿಂದೆ ಅಷ್ಟು ತಪಸ್ಸು ಬೇಕು. ಆ ತಪಸ್ಸು ಇಲ್ಲ ಅಂತಾದರೆ ಯಾವುದನ್ನು ತಾವು ಮನುಷ್ಯರು ಇನ್ನೊಬ್ಬರಿಗೆ ಕೊಡ್ಲಿಕ್ಕಾಗಲಿ, ಇನ್ನೊಬ್ಬರಿಗೆ ತಾವು ಅನುಷ್ಠಾನ ಮಾಡುವಂತ ಹೇಳಲಿಕ್ಕಾಗಲಿ ಅದು ಸಂಭವಿಸಲಿಕ್ಕೆ ಸಾಧ್ಯವಿಲ್ಲ. ತಾವು ತಪಸ್ಸನ್ನ ರಾಯರು ತಾವು ಹುಟ್ಟಿದಾರಭ್ಯ ದರಿದ್ರರಲ್ಲ, ಹುಟ್ಟಿದಾರಭ್ಯ ಬಡತನ ಬಂದದ್ದಲ್ಲ ಅವರಿಗೆ. ತಾವು ದಾರಿದ್ರ್ಯವನ್ನ ಬಡತನವನ್ನು ಕೇಳಿ ಪಡೆದಿದ್ದು. ದಾರಿದ್ರ್ಯವನ್ನ ಬಡತನವನ್ನ ತಾವು ಕೇಳಿ ಪಡೆದಿದ್ದು ಯಾಕೆ ಅಂದ್ರೆ, ಮುಂದೆ ನಮ್ಮ ಇಡೀ ಭಕ್ತ ಸಮಾಜ ಯಾರೂ ಕೂಡ ಬಡತನದಿಂದ ಇರಬಾರದು, ದಾರಿದ್ರ್ಯದಿಂದ ಇರಬಾರದು. ಅವರಿಗೆ ದಾರಿದ್ರ್ಯ ಬಡತನ ಇದ್ದರೆ ದೇವರಿಂದ ದೂರ ಆಗ್ತಾರೆ, ದೇವರ ಮೇಲೆ ವಿಶ್ವಾಸ ಭಕ್ತಿಗಳು ಕಮ್ಮಿ ಆಗ್ತದೆ ಅಂತ ಏಕೈಕ ಉದ್ದೇಶದಿಂದ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಸಾವಿರಾರು ಲಕ್ಷಾವಧಿ ಜನರಿಗೆ ಮುಂದೆ ಆಗುವ ಎಲ್ಲ ಬಡತನವನ್ನು ತಾವು ಸ್ವೀಕಾರ ಮಾಡಿದರು ಅಂತ ಪೂರ್ಣವಾಗಿ ಅನುಭವಕ್ಕೆ ಬರ್ತದೆ. ಯಾಕೆ ಅಂದ್ರೆ ನೋಡ್ರಿ, ಅವರು ತಾವು ಸಂಪತ್ತು ಭರಿತಾರೆ, ಆದರೆ ಮೊದಲು ಜ್ಞಾನ ಇದ್ದಿದ್ದಿಲ್ಲ, ಸಂಪತ್ತು ಇದ್ದಿದ್ದಿಲ್ಲ. ಅನಂತರದಲ್ಲಿ ಜ್ಞಾನವಂತರಾದರು, ಆಮೇಲೆ ಭಾರಿ ಶ್ರೀಮಂತರಾದರು. ಹಾಗೇನು ಕಥೆಯಲ್ಲಿ ನಾವು ಕೇಳಲಿಕ್ಕೆ ಸಿಗುವುದಿಲ್ಲ. ಅವರ ವೈರಾಗ್ಯ ಎಷ್ಟು ಅಂತಂದ್ರೆ, ಎಲ್ಲಿ ಇರ್ತಾರೋ ಅಲ್ಲಿ ಏನಾದರೂ ತಂದು ಕೊಟ್ಟರೆ ಯಾರಾದರೂ ಅದನ್ನ ಭೋಗಿಸ್ತಾ ಇದ್ರು. ಇಲ್ಲದೆ ಇದ್ದರೆ ಒಟ್ಟಾರೆ ಎಂದು ಯಾವ ಭೋಗಗಳನ್ನು ಮಾಡಿದವರಲ್ಲ. ಅವರ ಚರಿತ್ರೆಯನ್ನು ಕೇಳಿದರೆ ಇವತ್ತು ಬಂಗಾರ ಕವಚ, ವಜ್ರದ ಕವಚ, ಇಷ್ಟು ವೈಭವ, ಆದರ, ಇದನ್ನೆಲ್ಲ ನಾವು ಮಾಡೋದು ಅವರಿಗೆ ಸಂತೋಷವಾಗ್ತದೋ ಇಲ್ಲೋ ಅಂತ ಅನಿಸ್ತದೆ. ಅವಶ್ಯವಾಗಿ ಹಾಗೇ ಆಗ್ತದೆ. ನಾನು ಹೇಳುವ ತಾತ್ಪರ್ಯ ಎಲ್ಲಿದೆ ಅಂತಂದ್ರೆ, ತಪಸ್ಸಿನ ಕಡೆಗೆ ಬಹಳ ಗಮನ ಇದೆ, ಶಾಸ್ತ್ರಾಧ್ಯಯನದಲ್ಲಿ ಬಹಳ ಗಮನ ಇದೆ. ಶ್ರೀಮದ್ ANANDATEERTHA ಭಗವತ್ಪಾದಾಚಾರ್ಯರಿಂದ ಏನು ಗ್ರಂಥಗಳು ಸರ್ವಮೂಲು ರಚಿತವಾಯಿತೋ ಅದರಲ್ಲಿ ಆದರ ಗೌರವ ಹೆಚ್ಚು ಇದೆ ಅಂತ, ಹೆಚ್ಚು ಮಾಡಬೇಕು ಅಂತ ಅವರಿಗೆ ಅಭಿಪ್ರಾಯ ಇದೆ ಅಂತ ಅನ್ನುವ ಅಭಿಪ್ರಾಯವನ್ನು ನಾನು ಕೊಡ್ತಾ ಇದ್ದೇನೆ. ಯಾಕೆಂದ್ರೆ ತಾವು ತೈಲಾಭ್ಯಂಗಂ ವತ್ಸರಸ್ಯ ಏಕವಾರ, ಯುಗಾದಿ ಬಂತು ಅಂತಂದ್ರೆ ತಲೆಗೆ ಎಣ್ಣೆ ಹಚ್ಕೊಳ್ತಾ ಇದ್ರು. ಇಲ್ಲದೆ ಇದ್ರೆ ತಲೆಗೆ ಎಣ್ಣೆ ಇಲ್ಲ. ಪ್ರತಿನಿತ್ಯ ವಾರಗಟ್ಲೆ ತಮಗೆ ತುಂಬ ನೀರು ದೇವರಿಗೆ ನೈವೇದ್ಯ ಮಾಡಿ ಆ ಅಂತ ಪಾನ ಮಾಡುವುದು. ರಾಯರ ಭಕ್ತರಾದ ನಾವು ಮಾಡ್ಲಿಕ್ಕೆ ಸಾಧ್ಯವ ಇದನ್ನೆಲ್ಲ? ಪ್ರತಿನಿತ್ಯ ಶಾಂಪೂ ಸ್ನಾನ ಇಲ್ಲ ಅಂತಂದ್ರೆ ನಮ್ಮ ಸ್ನಾನ ಆಗುವುದಿಲ್ಲ. ಒಳ್ಳೆ ಭಕ್ಷ್ಯಗಳನ್ನ ಭೋಜನೆ ನಾವು ಮಾಡಲಿಲ್ಲ ಅಂತ ಆದ್ರೆ ನಮಗೆ ತೃಪ್ತಿ ಆಗುವುದಿಲ್ಲ. ನಾವು ನಿಜವಾದ ರಾಯರ ಭಕ್ತರಾಗಿದ್ದರೆ ಒಂದು ವಾರ ಹೀಗೆ ಮಾಡಿ ನೋಡಿದರೆ ಗೊತ್ತಾಗ್ತದೆ, ರಾಯರು ಎಷ್ಟು ತಪಸ್ಸು ಮಾಡಿದರೂ ನಮ್ಮ ಸಲುವಾಗಿ, ರಾಯರು ಎಷ್ಟು ಭಕ್ತಿ ಮಾಡಿದರೂ ನಮ್ಮ ಸಲುವಾಗಿ, ರಾಯರು ಎಷ್ಟು ವೈರಾಗ್ಯ ತಾಳಿದ್ರು ನಮ್ಮ ಸಲುವಾಗಿ. ನಮ್ಮ ಸಲುವಾಗಿ ಮುಂದೆ ಭಕ್ತರು ಯಾರೂ ಕೂಡ ದೇವರಿಂದ ದೂರ ಆಗಬಾರದು ಅಂತ ಹೇಳಿನೇ ತಾವು ಅಪೇಕ್ಷಿಸಿದ ಫಲಗಳನ್ನ ಅವಶ್ಯವಾಗಿ ತಾವು ಕೊಡ್ತಾ ಇದ್ದಾರೆ. ಎಷ್ಟೋ ರೀತಿಯಿಂದ ಅವರ ಪವಾಡಗಳಲ್ಲಿ ನಾವು ನೋಡ್ತೇವೆ. ನಾನು ಹೇಳಲಿಕ್ಕೆ ಬಂದದ್ದು, ಅಪೇಕ್ಷಿತವಾದ ಫಲಗಳನ್ನು ಕೊಡಬೇಕಾದ್ರೆ ಅದಕ್ಕೆ ಹಿಂದೆ ಬೇಕಾದದ್ದು ತಪಸ್ಸು, ಜ್ಞಾನ, ದೇವರಲ್ಲಿ ಅಪಾರವಾದ ವಿಶ್ವಾಸ, ಭಕ್ತಿಗಳು. ಅದನ್ನ ನಾವು ಮಾಡಿದರೆ ಅವಶ್ಯವಾಗಿ ಫಲ ದೊರಕುತ್ತದೆ ಅಂತಲಿಕ್ಕೆ ಅತ್ಯಂತ ನಿದರ್ಶನಪ್ರಾಯ ದೃಷ್ಟಾಂತರಾಗಿದ್ದಾರೆ ಇವತ್ತಿನ ಕಥಾನಾಯಕರಾದ ರಾಘವೇಂದ್ರ ತೀರ್ಥ ಶ್ರೀಪಾದಗಳು. ಒಂದು ಪವಾಡ ನಾವು ಕೇಳ್ತೇವೆ, ಸಾವಿರಾರು ಪವಾಡಗಳು. ಶ್ರೀಕರಣಿಯಲ್ಲಿ ಒಬ್ಬ ಹುಡುಗ ಬಿದ್ದ ಅಂತ ನಾವು ಕೇಳ್ತೇವೆ. ಕುಲಕರ್ಣಿ ಮನೆತನ ಶ್ರೀಕರಣಿಯಲ್ಲಿ ಬಿದ್ದ. ಅವನನ್ನ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಏನ್ ಮಾಡಿದ್ರು, ಆ ಶ್ರೀಕರಣಿಯಿಂದ ಎತ್ತಿದ ಆ ಕುಲಕರ್ಣಿ ಮನೆತನ ಮಗ ಅವನನ್ನ ಎತ್ತಿ ತೀರ್ಥದಿಂದ ಪ್ರೋಕ್ಷಣೆ ಮಾಡಿದರು. ಪ್ರೋಕ್ಷಣೆ ಮಾಡಿ ಪುನಃ ಪುನರ್ಜೀವನವನ್ನು ಕೊಟ್ಟಿದ್ದಾರೆ, ಅವನನ್ನು ಬದುಕಿಸಿದ್ದಾರೆ. ಈ ಕಥೆಯನ್ನು ನಾವು ಕೇಳಿದ್ದೇವೆ. ಈ ಕಥೆಯಿಂದ ಒಂದು ಸಂಕೇತವನ್ನ, ನಿದರ್ಶನವನ್ನು ಸಮಾಜಕ್ಕೆ, ಲೋಕಕ್ಕೆ, ಭಕ್ತರಿಗೆ ರಾಘವೇಂದ್ರ ತೀರ್ಥರು ಕೊಟ್ಟಿದ್ದಾರೆ. ಏನದು? ನೀವು ಸಮಾಜದಲ್ಲಿ ವಿಷಯಗಳಲ್ಲಿ ಆಸಕ್ತರಾದರೆ ಆ ವಿಷಯದಿಂದ ಆಗುವ ಸುಖ ಅಲ್ಪ ಅಸ್ಥಿರವಾದ ಸುಖ. ಆ ಸುಖವನ್ನ ಬಹಳಷ್ಟು ಅಪೇಕ್ಷಾ ಪಟ್ಟರೆ ಶ್ರೀಕರಣಿಯಲ್ಲಿ ಬಿದ್ದು ಸಾಯುವ ಪ್ರಸಂಗ ಬರ್ತದೆ. ಸೀತನ ಇದ್ದ ಸಂಸಾರ ಬಹಳೇನಲ್ಲವಂತೆ, ಸ್ವಲ್ಪ ಕಾಲ ಏನೋ ಸುಖವಾಗ್ತದೆ. ಆ ವಿಷಯದಿಂದ ಜನ್ಯವಾದ ಸುಖದಲ್ಲಿ ನಾವು ಬಹಳಷ್ಟು ಅಭಿಮಾನ ಮಾಡಿದೀವಿ ಅಂತಾದರೆ ಅಭಿಮಾನಕ್ಕೆ ವಶರಾಗಿ ನಾವು ಅಲ್ಲಿ ಸಾಯೋ ಪ್ರಸಂಗ ಬರುತ್ತದೆ. ಅದರಿಂದ ಮುಕ್ತನಾಗಬೇಕಾದರೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು.
ತೀರ್ಥ ಸಂಕೇತವಾದಂತಹ ತೀರ್ಥ ಶಬ್ದಕ್ಕೆ ಶಾಸ್ತ್ರ ಅಂತ ಅರ್ಥವಿದೆ. ಆ ಶಾಸ್ತ್ರದಲ್ಲಿ ಸರ್ವಮೂಲಗಳಲ್ಲಿ ನಾವು ಅಧ್ಯಯನವನ್ನ, ಭಕ್ತಿ ಶ್ರದ್ಧೆಗಳನ್ನ ಅದರ ಸದಾಕಾಲ ಅನುಷ್ಠಾನ ಮಾಡಿದ್ವಿ ಅಂತಾದರೆ ಈ ಶ್ರೀಕರಣಿಯಿಂದ ಮುಕ್ತನಾದ ಮನುಷ್ಯ ಯಾವಾಗ ಪುನರ್ಜೀವನಗೊಂಡನೋ ಹಾಗೆ ನಾವು ಕೂಡ ಈ ಸಂಸಾರವೆಂಬ ದೊಡ್ಡದಾದಂತಹ ಶ್ರೀಕರಣಿಯಲ್ಲಿ ಶೀತಲದಲ್ಲಿ ಇದ್ದು ನಾವು ಒದ್ದಾಡುವುದನ್ನ ಪಾರು ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಸಂಕೇತವನ್ನ ಅವತ್ತು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಏನು ಭೋಗವೇ ಮಾಡಬಾರ್ದ? ಹಾಗಾದರೆ ಎಷ್ಟು ಬದುಕಲಿಕ್ಕೆ ಭೋಗ ಬೇಕೋ ಅಷ್ಟು ಮಾತ್ರ ಭೋಗ ಮಾಡಬೇಕು. ಯಾಕೆ? ಈ ಶರೀರ ಬದುಕಿದರೆ ಆಗ ನಮಗೆ ಸಾಧನೆಗಳನ್ನ, ಅನುಷ್ಠಾನಗಳನ್ನ ಮಾಡಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಎಷ್ಟು ಬದುಕಬೇಕೋ ಬದುಕಿದಷ್ಟು ಹೊತ್ತು ನಾವು ಬದುಕಲಿಕ್ಕೆ ಬೇಕಾದ ಆಹಾರಗಳನ್ನು ತಿನ್ನಬೇಕೆ ಅಷ್ಟೇ ಹೊರತು ಎಲ್ಲ ಹೆಚ್ಚು ಆಹಾರಗಳನ್ನ ತಿಂದರೆ ಅದು ರೋಗಕ್ಕೆ ನಮಗೆ ಸಂಕೇತವಾಗ್ತದೆ, ಅದರಿಂದ ರೋಗಗಳು ಉಂಟಾಗ್ತದೆ. ಹಾಗಾಗಿ ಮನುಷ್ಯ ತಾನು ಬಹಳ ನಿಗ್ರಹದಿಂದ ಇರಬೇಕು. ಅದನ್ನೇ ಕೃಷ್ಣ ಪರಮಾತ್ಮ ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾ ಪಾಹಿನೋ ನಿತ್ಯಂ ತಾನ್ ನಿಜಸ್ವ ಭಾರತ. ಶ್ರೀಕೃಷ್ಣ ಪರಮಾತ್ಮನ ಸಂದೇಶವನ್ನ, ತತ್ವವನ್ನ ಪೂರ್ಣ ತಿಳಿದು ಅದರಂತೆ ಅನುಷ್ಠಾನದಲ್ಲಿ ತಂದಂತವರು ರಾಘವೇಂದ್ರ ಸ್ವಾಮಿಗಳು ಅಂತ ನಾವು ಹೇಳುತ್ತೇವೆ. ಮತ್ತೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಅನೇಕ ಗ್ರಂಥಗಳನ್ನು ಮಾಡಿದ್ದಾರೆ, ಟೀಕೆಯನ್ನು ರಚನೆ ಮಾಡಿದ್ದಾರೆ, ಟಿಪ್ಪಣಿಗಳನ್ನು ರಚನೆ ಮಾಡಿದ್ದಾರೆ. ನಾವು ATMಗೆ ಹೋಗಿ ಹಣ ಬೇಕು ಅಂತ ಹೇಳಿ ನಂಬರನ್ನು ಒತ್ತಿ ಹಣವನ್ನು ತೆಗೆದುಕೊಂಡು ಬರುವಂತೆ ನಮಗೆ ಅನಾರೋಗ್ಯವಾದಾಗ, ಸಂಪತ್ತು ಇಲ್ಲದೇ ಇದ್ದಾಗ, ಅಥವಾ ನಮ್ಮ ಅಪೇಕ್ಷಿತವಾದ ಫಲಗಳು ನಮಗೆ ಸಿಗದೇ ಇದ್ದಾಗ ನಮಗೆ ಆದ ಆಪತ್ತುಗಳನ್ನ ರಾಘವೇಂದ್ರ ತೀರ್ಥಗಳ ಶ್ರೀಪಾದಗಳು ಹೇಳಿ ನಾವು ಅವರಿಂದ ಪಡೆದಂತೆ ಆಗ್ತಾ ಇದೆ. ಪಡಿಬೇಕು ನಿಜ. ಕೇವಲ ಅವರು ಒಂದು ಮುಖವನ್ನು ನಾವು ನೋಡ್ತಾ ಇದ್ದೇವೆ. ಅನುಗ್ರಹೋನ್ಮುಖರಾಗಿದ್ದಾರೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ಈ ಲೌಕಿಕವಾದ ಸುಖಗಳನ್ನು ಅನಾಯಾಸವಾಗಿ ನಾವು ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಅದಕ್ಕಾಗಿಯೂ ಶ್ರಮ ಬಹಳ ಪಡದೇ ಇದು ನಾವು ಶ್ರಮ ಪಟ್ಟ ನಮ್ಮ ಯೋಗ್ಯತಾನುಸಾರವಾಗಿ ಫಲವನ್ನು ಕೊಡ್ತಾರೆ. ಆದರೆ ಇನ್ನೊಂದು ಫಲ ಇದೆ, ಅದು ಅಸ್ಥಿರವಾದ ಫಲ, ಎಂದೂ ನಾಶವಾಗದೇ ಇದ್ದ ಫಲ ಇದೆ. ಆ ಫಲಕ್ಕಾಗಿ ಪ್ರಯತ್ನ ನಾವು ಎಷ್ಟು ಪಡಬೇಕು ಅಂತಂದರೆ, ನಾವು ಎಷ್ಟು ಪಟ್ಟರೆ ಫಲ ಸಿಗುವುದಿದೆಯೋ ಅಷ್ಟು ಪಡಬೇಕು. ಕಾರ್ಯ ಸಿಗುವವರೆಗೂ ಕೂಡ, ಫಲ ಸಿಗುವವರೆಗೂ ಕೂಡ, ಕಾರ್ಯ ಆಗುವವರೆಗೂ ಕೂಡ ಆ ಸಾಧನೆಯನ್ನ ನಾವು ಮಾಡಬೇಕು ಅಂತ ತಿಳಿಸಿಕೊಡ್ತಾರೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ಒಬ್ಬ ಭಕ್ತ ಹೇಳ್ತಾ ಇದ್ರು, ನಾನು ನನ್ನ ಗೆಳೆಯರಿದ್ದೇವೆ, ನಮಗೆ ನೌಕರಿ ಸಿಗ್ತಿದ್ದಿಲ್ಲ, ಹಾಗಾಗಿ ನಾವು ರಾಯರನ್ನು ಕುರಿತು ಪ್ರದಕ್ಷಿಣೆ ಹಾಕಿದ್ವಿ. ನಮ್ಮ ಗುರುಗಳು ಹೇಳಿದ್ರು, 7 ದಿನ ರಾಯರ ವೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಬೇಕು. ಬೆಳಗ್ಗಿನ ಜಾವ ಬಾವಿಯಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿ ಒದ್ದೆ ಪಂಚೆಯನ್ನ ಉಟ್ಟಿಕೊಂಡು ಪ್ರದಕ್ಷಿಣೆ 108 ಪ್ರದಕ್ಷಿಣೆ 7 ದಿನಗಳ ಕಾಲ ಹಾಕಬೇಕು ಅಂತ ಗುರುಗಳು ಹೇಳಿದ್ದನ್ನ ನಾವಿಬ್ಬರು ಗೆಳೆಯರು ಒಂದೇ ಕ್ಲಾಸಲ್ಲಿ ಇದ್ದವರು ಅಧ್ಯಯನ ಮಾಡಿದ್ದು, ಈಗ ನೌಕರಿಗಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದನ್ನು ಹೇಳಿದ್ದಕ್ಕೆ ನಾವು ಅನುಷ್ಠಾನ ಮಾಡಿದ್ದೀವಿ. ಆದರೆ 7 ದಿನ ಆದ ಮೇಲೆ ಸ್ವಲ್ಪೇ ದಿನ ಆಗಿದೆ, ಅಷ್ಟರಲ್ಲೇನೆ ನಮ್ಮ ಗೆಳೆಯನಿಗೆ ನೌಕರಿ ಸಿಕ್ಕಿದೆ, ಆದರೆ ನನಗಿನ ಸಿಕ್ಕಿಲ್ಲ. ಹೀಗೆ ಯಾಕಾಯ್ತು? ಅವನಿಗೆ ರಾಯರು ಫಲ ಕೊಟ್ಟರು, ಅದೇ ಬಾವಿ, ಅದೇ ತಣ್ಣೀರು, ಅದೇ ಒದ್ದೆ ಪಂಚೆ, ಅದೇ ವೃಂದಾವನ, 108 ಪ್ರದಕ್ಷಿಣ ಇಬ್ಬರು ಹಾಕಿದ್ದೆ. ಆದರೆ ರಾಯರವರಿಗೆ ಫಲವನ್ನು ಕೊಟ್ಟಿದ್ದಾರೆ, ನಮಗೆ ಕೊಡಲೇ ಇಲ್ಲಲ್ಲ ಅಂದಾಗ ಅವನು ಗುರುಗಳಿಗೆ ಕಂಪ್ಲೇಂಟ್ ಅನ್ನ ಹೇಳಿದ, ತಕರಾರು ಮಾಡಿದ. ನೀವು ಹೇಳಿದ್ರಿ, ನಾವು ಮಾಡಿದ್ವಿ, ಆದರೆ ಯಾವಾಗ ಬಹಳ ಸಮಾಧಾನ ಆಗ್ತದೆ, ತಾವು ಅನುಷ್ಠಾನ ಮಾಡಿದ ಫಲವನ್ನು ಸಿಗಲಿಲ್ಲ, ಹೊಂದಲಿಲ್ಲ ಅಂತಾದ್ರೆ ಯಾವಾಗ ಅವನಿಗೆ ಅಸಮಾಧಾನ ಹೆಚ್ಚು ದುಃಖ ಆಗ್ತದೆ ಅಂದ್ರೆ, ಜೊತೆಗಿದ್ದವನಿಗೆ ಉತ್ಕರ್ಷವಾಯಿತು ಅಂತ ಆದಾಗ, ಅವನಿಗೆ ಆಗಲಿಲ್ಲ ಅಂತ ಆದಾಗ ಇನ್ನು ಹೆಚ್ಚು, ಅವನಿಗೂ ಆಗ್ಲಿಲ್ಲ ನನಗೂ ಆಗ್ಲಿಲ್ಲ ಅಂತಂದ್ರೆ ಸಂತ ನಡೀತದೆ. ಅವನಿಗೆ ಹಾಕಿ ನನಗೆ ಆಗ್ಲಿಲ್ಲ ಅಂತ ಆದ್ರೆ ಹೆಚ್ಚು ದುಃಖ ಆಯ್ತು. ಹೋಗಿ ಅಳ್ತಾ ಅಳ್ತಾ ಗುರುಗಳಿಗೆ ಪ್ರಾರ್ಥನೆ ಮಾಡಿದವನು. ಆಗ ಗುರುಗಳು ಒಂದು ಮಾತು ಹೇಳಿದರು, ನೋಡಪ್ಪ, ರಾಯರು ವಿಷಮರಲ್ಲ, ಸಮರು. ದೇವರ ವಿಶೇಷ ಸನ್ನಿಧಾನ, ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದುರ್ಜಿತಮೇವವ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ ಪ್ರಕಾರ ದೇವರ ವಿಶೇಷ ವಿಭೂತಿಗೆ ಪಾತ್ರರಾದಂತಹ ಮಹಾನುಭಾವರು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ಹಾಗಾಗಿ ಅವರ ವೃಂದಾವನಕ್ಕೆ ಪ್ರದಕ್ಷಿಣೆ ಅವನು ಹಾಕಿದ್ದಾಗೆ ನೀನು ಹಾಕಿದ್ದೆ, ಅವನಿಗೆ ಫಲ ಸಿಕ್ತು, ನಿನಗೆ ಸಿಕ್ಕಿಲ್ಲ ಅಂತಂದ್ರೆ ನಿನ್ನಲ್ಲಿ ನ್ಯೂನತಾ ಇದೆ ಅಂತ ಅರ್ಥವೇ ಹೊರತು ಫಲ ಕೊಡುವ ರಾಯರಲ್ಲಿ ಕಮ್ಮಿ ಇದೆ ಅಂತ ನೀನು ಎಂದೂ ಭಾವಿಸಬೇಡ. ಮತ್ತೊಮ್ಮೆ ಮಾಡು, ಮತ್ತೊಮ್ಮೆ ಅದೇ ಅನುಷ್ಠಾನ ಭಕ್ತಿ ವಿಶ್ವಾಸದಿಂದ ಮಾಡು, ನಿನಗೆ ಫಲ ಸಿಗಲಿಲ್ಲ ಅಂತಾದ್ರೆ ಆವಾಗ ಈ ರಾಯರ ಮೇಲೆ ವಿಶ್ವಾಸ ಕಮ್ಮಿ ಮಾಡ್ತೇನೆ, ನಾನು ಹೇಳಿದಂತೆ ಮಾಡು, ನೀವು ಹೇಳಿದಂತೆಯೇ ಹೋದ ಬಾರಿ ಕಳೆದ ಬಾರಿ ಮಾಡಿದ್ದೆ. ಇಲ್ಲ ಇಲ್ಲ ಇಲ್ಲ, ಅವನು ನಿನ್ನ ಗೆಳೆಯ, ಫಲ ಪಡೆದ ಗೆಳೆಯ ಹೇಗೆ ಮಾಡಿದ್ದಾನೆ ಅದನ್ನು ನೀನು ಅವನಿಗೆ ಕೇಳಿ ನೀನು ಆಚರಣೆ ಮಾಡು. ಇಲ್ಲ ಕೇಳಬೇಕಾಗ್ತದೆ, ನೋಡಿದ್ದೇನೆ ನಾನು, ಅವನು ಹೋಗಿ ಪಂಚವಟಿ ಪ್ರದಕ್ಷಿಣೆ ಹಾಕಿದ, ನಾನು ಹಾಕಿದ್ದೇನೆ. ಅವನು ಕೇವಲ ಕ್ರಿಯಾರೂಪವಾಗಿ ಪ್ರದಕ್ಷಿಣೆಯನ್ನು ಹಾಕಿದವ. ರಾಯರಲ್ಲಿ ರಾಯರ ಮೊದಲು ಮಾಡಿಕೊಂಡು ಸಕಲ ದೇವತೆಗಳು, ಗುರುಗಳು, ತತ್ವಾಭಿಮಾನಿ ದೇವತೆಗಳು, ಪರಮಾತ್ಮನ ವಿಶೇಷ ಸನ್ನಿಧಾನ ಇದೆ. ನೀನು ಪ್ರದಕ್ಷಿಣೆ ಹಾಕಿದರೆ ಸಕಲ ದೇವತೆಗಳಿಗೂ ಪ್ರದಕ್ಷಿಣೆ ಹಾಕಿದ ಅಷ್ಟು ಫಲ ಬರ್ತದೆ ಅಂತನ್ನುವ ದೇವರಲ್ಲಿ ಗುರುಗಳಲ್ಲಿ ವಿಶ್ವಾಸ, ಅನನ್ಯವಾಗಿ ವಿಶ್ವಾಸ ಭಕ್ತಿಗಳನ್ನ ಮಾಡಿ ಅನುಸಂಧಾನ ವಿಶ್ವಾಸಗಳಿಂದ ತಾನು ಪ್ರದಕ್ಷಿಣೆ ಹಾಕಿದ್ದಕ್ಕೆ ಆ ಫಲ ಹೆಚ್ಚು ಬಂದಿದೆ. ನಿನಗೆ ಫಲ ಬಂದಿಲ್ಲ ಅಂತಿಲ್ಲ, ಆದರೆ ನಿನಗೆ ಫಲ ಬೇಕಾದದ್ದು ಪುಣ್ಯ ಫಲ ಬೇಕಾದದ್ದು ಎಷ್ಟೋ ಅಷ್ಟು ಪುಣ್ಯ ನಿನಗೆ ಬರಲಿಲ್ಲ, ಅಷ್ಟವೇ ಹೊರತು ಬಂದಿಲ್ಲ ಅಂತಿಲ್ಲ. ಹಾಗಾಗಿ ಯಾವ ಅನುಷ್ಠಾನವನ್ನ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಯಾವ ಮನುಷ್ಯ ಯಾವ ಗುರುಗಳಿಂದ ಹೇಳಿದ ಮಾರ್ಗದಲ್ಲಿ ಅನುಷ್ಠಾನ ಮಾಡ್ತಾನೋ ಅವಶ್ಯವಾಗಿ ಆ ಫಲ ದೊರಕೇ ದೊರಕುತ್ತದೆ ಅಂತಲ್ಲಿಕ್ಕೆ ಅವತ್ತು ಆ ಗುರುಗಳು ಆ ಇನ್ನೊಬ್ಬ ಗೆಳೆಯನಿಗೆ ಬುದ್ಧಿ ಹೇಳಿದ್ರಂತೆ. ಇದರಿಂದ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು, ಸಾಮಾನ್ಯವಾಗಿ 100ರಲ್ಲಿ 90-95 ಜನ ರಾಯರಿಂದ ಅನುಗ್ರಹ ಪಡೆದೇ ಪಡೆದಿರ್ತಾರೆ. ಯಾಕೆಂದ್ರೆ ರಾಯರ ಮೇಲೆ ಭಕ್ತಿ ಇಲ್ಲದೆ ಇದ್ದ ವ್ಯಕ್ತಿಗಳೇ ಇಲ್ಲ. ಹಾಗಾಗಿ ಎಲ್ಲರೂ ರಾಯರಲ್ಲಿ ಭಕ್ತಿ ಮಾಡೇ ಮಾಡ್ತಾರೆ. ಅವಶ್ಯವಾಗಿ ಪ್ರದಕ್ಷಿಣೆ ಹಾಕುವಾಗ ಅನುಸಂಧಾನದಿಂದ ಹಾಕ್ತಾರೆ, ರಾಯರು ಫಲವನ್ನು ಕೊಟ್ಟೇ ಕೊಡ್ತಾರೆ. ಯಾರಿಗೋ ಒಂದು ನಾಲ್ಕು ಜನಕ್ಕೆ ಆಗಿಲ್ಲ ಅಂತ ಆದ್ರೆ ಅವರಲ್ಲಿ ನ್ಯೂನತೆ ಇದೆ ಅಂತೇ ನಾವು ಭಾವಿಸಬೇಕು ಅಂತ ಈ ಕಥೆಯಿಂದ ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಹಾಗೆ ಪ್ರಕೃತದಲ್ಲಿ ರಾಯರಿಗೆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಅತಿಯಾದ ವಿಶ್ವಾಸ ಭಕ್ತಿಗಳು ಶ್ರೀಮದಾಚಾರ್ಯರು ಬರೆದ ಸರ್ವಮೂಲ ಗ್ರಂಥಗಳಲ್ಲಿ ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಿಗೆ ಭಕ್ತಿ ವಿಶ್ವಾಸ ಪ್ರೀತಿಗಳನ್ನು ಮಾಡ್ತಾರೆ, ಅದರಲ್ಲಿ ಯಾವ ಸಂದೇಹವಿಲ್ಲ. ನಾನು ಆಗಲೇ ಹೇಳಿದಂತೆ ರಾಯರು ಕೇವಲ ಅನುಗ್ರಹವನ್ನು ಮಾಡಿ ಫಲವನ್ನು ಕೊಡುವಂತಹ ಗುರುಗಳು ಮಾತ್ರ ಅಂತ ನಾವು ಭಾವಿಸಿದ್ದೇವೆ. ಅಷ್ಟೇ ಅಲ್ಲ, ಅವರ ಶಾಸ್ತ್ರಗಳನ್ನ, ಅವರ ಟೀಕೆಗಳನ್ನ, ಅವರು ಮಾಡಿದಂತಹ ವ್ಯಾಖ್ಯಾನಗಳನ್ನ ಗಮನ ಕೊಟ್ಟರೆ ನಾವು ರಾಯರಲ್ಲಿ ಫಲವನ್ನು ಪಡೆದಾಗ ಏನು ನಮಗೆ ವಿಶ್ವಾಸ ರಾಯರಲ್ಲಿ ಬರ್ತದೋ ಅದಕ್ಕಿಂತ 1000 ಪಟ್ಟು ಹೆಚ್ಚಿಗೆ ವಿಶ್ವಾಸ ಭಕ್ತಿಗಳು ರಾಯರಲ್ಲಿ ಮೂಡಲಿಕ್ಕೆ ಸಾಧ್ಯವಿದೆ. ಅವರ ಗ್ರಂಥಗಳನ್ನು ನೋಡಿ ಅವರಿಂದ ಆ ವಾಕ್ಯ ಟೀಕಾರಾಯರ ಭಕ್ತಿಗಳಿಗೆ ಅರ್ಥವಾಗದೇ ಇದ್ದಾಗ ತಲೆ ಜಜ್ಜಿಕೊಳ್ಳುವ ಪ್ರಸಂಗ ಬರ್ತದೆ ಎಷ್ಟೋ ಬಾರಿ ಎಷ್ಟೋ ಕಡೆಗೆ. ಆ ಎಲ್ಲ ಸಂದರ್ಭಗಳಲ್ಲಿ ರಾಯರ ವ್ಯಾಖ್ಯಾನಗಳಲ್ಲಿ.
ನಾವು ಅಧ್ಯಯನ ಮಾಡಿ ನೋಡಿದರೆ ಅನಾಯಾಸವಾಗಿ ರಾಯರ ಅನುಗ್ರಹದಿಂದ ಅರ್ಥವಾಗ್ತದೆ. ಆಗ ರಾಯರು ಲೌಕಿಕವಾಗಿ ಅನುಗ್ರಹ ಮಾಡೋದೇನು, ಆಧ್ಯಾತ್ಮಿಕವಾಗಿ ಅನುಗ್ರಹ ಮಾಡೋದೇನು, ಎರಡು ಅನುಗ್ರಹಗಳು ಏನು ಅಂತ ನಮಗೆ ಗೊತ್ತಾಗ್ತದೆ. ಲೌಕಿಕನಿಗೆ ಅನುಗ್ರಹ ಮಾಡೋದು ಏಕೆ ಅಂತಂದರೆ ಅಧ್ಯಾತ್ಮದಲ್ಲಿ ಅವನಿಗೆ ಅಭಿವೃದ್ಧಿ ಬರಬೇಕು ಅಂತನ್ನುವ ಮಹತ್ತರವಾದ ಪ್ರಯೋಜನ ಉದ್ದೇಶದಿಂದ ಅವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾತ್ಪರ್ಯ ನಿರ್ಣಯದಲ್ಲಿ ಒಂದು ಮಾತು ಬರ್ತದೆ, ದೇಹೇಪಿ ಯತ್ರ ಪವನೋತ್ರ ಹರಿರ್ಯತೋಸೌ ತತ್ರೇವ ವಾಯುರಿತಿ ವೇದವಚ ಪ್ರಸಿದ್ಧಂ. ಒಂದು ವೇದವಾಕ್ಯ. ಅಲ್ಲಿ ವಾಯುದೇವರ ಮಹಿಮೆಯನ್ನ ಅದ್ಭುತವಾಗಿ ಕೊಂಡಾಡಿದ್ದಾರೆ. ಏನು ಅಂತಂದ್ರೆ, ಪರಮಾತ್ಮನನ್ನು ಹುಡುಕುವುದು ಹೇಗೆ, ಪರಮಾತ್ಮ ಎಲ್ಲಿದ್ದಾನಂತ ಗುರುತಿಸುವುದು ಹೇಗೆ ಅಂತ ಕೇಳಿದರೆ, ವಾಯುದೇವರು ಎಲ್ಲಿ ಇರ್ತಾರೋ ಅಲ್ಲಿ ಭಗವಂತ ಇರ್ತಾನೆ. ಹಾಗಾಗಿ ಬಹಳಷ್ಟು ಹುಡುಕುವ ಅಗತ್ಯವಿಲ್ಲ. ವಾಯುದೇವರನ್ನ ನಾವು ಹುಡುಕಿದರೆ ದೇವರು ಅನಾಯಾಸದಿಂದ ನಮಗೆ ಸಿಗ್ತಾನೆ. ದೇಹೇ ಯತ್ರ ಪವನೋತ್ರ ಹರಿರ್ಯತೋಸೌ ತತ್ರೇವ ವಾಯುರಿತಿ ವೇದವಚ ಪ್ರಸಿದ್ಧಂ. ಈ ಸಂದರ್ಭ ಯಾಕೆ ಬಂತು? ಈ ಸಂದರ್ಭವನ್ನು ಹೇಳುವ ಅಗತ್ಯ ಏನಿದೆ ಅಂತ ಅನ್ನೋದಕ್ಕೆ ಎರಡು ದೃಷ್ಟಾಂತವನ್ನು ಕೊಟ್ಟು ಹನುಮಂತ ದೇವರು ರಾಮದೇವರ ವನವಾಸಕ್ಕೆ ಬಂದಾಗ ಸೀತಾ ಅಪಹರಣವಾಗ್ತದೆ. ಆಗ ಸೀತಾ ಅನ್ವೇಷಣಕ್ಕಾಗಿ ರಾಮ ಲಕ್ಷ್ಮಣರು ಬರ್ತಾ ಇದ್ದಾರೆ. ಆಗ ಕಿಷ್ಕಿಂಧಾದಲ್ಲಿ ಆ ಪಂಪಾ ಸರೋವರ ಹತ್ತಿರ ಇದ್ದಾಗ ಹನುಮಂತ ದೇವರ ದರ್ಶನ, ಹನುಮಂತ ದೇವರು ರಾಮದೇವರ ದರ್ಶನವನ್ನು ಮಾಡಿಕೊಂಡು ಸುಗ್ರೀವನ ಜೊತೆಗೆ ಸಖ್ಯ ಮಾಡ್ತಾರೆ, ಗೆಳೆತನವನ್ನು ಬೆಳೆಸುತ್ತಾರೆ. ಆಗ ವಾಲಿಯ ಜೊತೆಗೆ ಸಖ್ಯ ಮಾಡೋದಿಲ್ಲ, ವಾಲಿಯನ್ನು ಸಂಹಾರ ಮಾಡ್ತಾರೆ. ವಾಲಿ ಮತ್ತು ಸುಗ್ರೀವ ಬೇರೆ ಯಾರೂ ಅಲ್ಲ. ವಾಲಿ ಅಂತಂದ್ರೆ ಇಂದ್ರ, ಸುಗ್ರೀವ ಅಂದ್ರೆ ಸೂರ್ಯ. ಸೂರ್ಯನಿಗಿಂತ ಉತ್ತಮ ದೇವತೆಯಾಗಿದ್ದಾನೆ ವಾಲಿ, ಇಂದ್ರಾವತಾರ. ಆದರೆ ಶ್ರೀರಾಮಚಂದ್ರ ದೇವರು ವಾಲಿಯನ್ನ ಬಯಸಲಿಲ್ಲ, ವಾಲಿಯ ಜೊತೆಗೆ ಸಖ್ಯ ಮಾಡಿಕೊಳ್ಳಲಿಲ್ಲ. ಹಾಗಾದ್ರೆ ಯಾರ ಜೊತೆಗೆ ಸಖ್ಯವನ್ನು ಮಾಡಿದರು ಅಂತಂದ್ರೆ ಸುಗ್ರೀವನ ಜೊತೆಗೆ ಸಖ್ಯ ಮಾಡಿದರು. ಯಾಕೆ? ಹನುಮಂತ ದೇವರು ಸುಗ್ರೀವನನ್ನ ಆಶೀರ್ವಾದ ಪೂರ್ವಕವಾಗಿ ಅವನ ಸಖ್ಯ ಮಾಡಿದ್ದಾರೆ. ಹನುಮಂತ ದೇವರು ಸುಗ್ರೀವನ ಪಕ್ಷದಲ್ಲಿ ಇದ್ದಾರೆ ಎಂದ ಮೇಲೆ ಸುಗ್ರೀವನ ಪಕ್ಷದಲ್ಲೇ ಧರ್ಮ ಇರ್ತದೆ. ಯಾಕೆ ಅಂದ್ರೆ ಹನುಮಂತ ದೇವರಿದ್ದಾರೆ. ಹಾಗಾಗಿ ವಾಲಿಯ ಪಕ್ಷವನ್ನ ಬಯಸದೆ ಸುಗ್ರೀವನ ಪಕ್ಷವನ್ನ ಬಯಸಿದ್ರು. ನಾವು ಇಲ್ಲಿ ಗಮನ ಕೊಡಬೇಕಾದದ್ದು ಏನು ಅಂದರೆ, ವಾಲಿಯೂ ಕೂಡ ದೇವರ ಭಕ್ತನೇ, ದೇವರಲ್ಲಿ ಪ್ರೀತಿ ಮಾಡುವನೇ, ದೇವರಲ್ಲಿ ಆದರ ಮಾಡುವನೇ. ಸುಗ್ರೀವನಿಗಿಂತ ಎಷ್ಟೋ ಪಟ್ಟು ಹೆಚ್ಚು ಅಂತೂ ಹೇಳ್ಬೋದು. ಆದರೆ ತಾನು ಮಾಡಿದ ಅನೇಕ ಅಪರಾಧಗಳಿಂದ ರಾವಣನ ಜೊತೆಗೆ ಸಖ್ಯ ಅಥವಾ ವ್ಯಭಿಚಾರಾದಿಗಳನ್ನ ಮಾಡಿದ್ದಕ್ಕಾಗಿ ತಾನು ನನ್ನ ಶತ್ರುದ ಜೊತೆಗೆ ಮಿತ್ರತ್ವವನ್ನು ವಹಿಸಿದ್ದಾನಲ್ಲ ಅಂತ ಒಂದು ಕಾರಣಕ್ಕಾಗಿ ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರ ದೇವರ ಪಕ್ಷ ಇಲ್ಲಿ ಇರಬಾರದು ಅಂತ ಹೇಳಿ ಹನುಮಂತ ದೇವರು ಸುಗ್ರೀವನ ಪಕ್ಷವನ್ನ ಆಶ್ರಯಿಸಿದ್ದಾರೆ. ಆಗ ಶ್ರೀರಾಮಚಂದ್ರ ದೇವರು ಕೂಡ ಸುಗ್ರೀವನ ಪಕ್ಷವನ್ನ, ಹನುಮಂತ ದೇವರಿದ್ದ ಪಕ್ಷವನ್ನ ಆಶ್ರಯಿಸಿದ್ದಾರೆ. ಇದೇ ಮಹಾಭಾರತದ ಸಂದರ್ಭದಲ್ಲಿ ಬದಲಾಗ್ತದೆ. ಇದೇ ಸುಗ್ರೀವ ತಾನು ಕರ್ಣನಾಗಿ ಅವತಾರ ಮಾಡ್ತಾನೆ. ಇದೇ ವಾಲಿ ಅರ್ಜುನನಾಗಿ ಅವತಾರ ಮಾಡ್ತಾನೆ. ಆಗ ಕೃಷ್ಣ ಯಾರನ್ನ ಆಶ್ರಯಿಸಿದ? ಕೃಷ್ಣ ಯಾರಿಗೆ ಅನುಗ್ರಹ ಮಾಡಿದ? ಪಾಂಡವರಿಗೆ ಅನುಗ್ರಹ ಮಾಡಿದೆ ಹೊರತು ಸೂರ್ಯನ ಅವತಾರನಾದ ಕರ್ಣನಿಗೆ ಅನುಗ್ರಹ ಮಾಡಲಿಲ್ಲ. ಅದೇ ಪೂರ್ವ ಜನ್ಮದಲ್ಲಿ ಸೂರ್ಯನಿಗೆ ಅನುಗ್ರಹ ಮಾಡಿದ್ದ ಸುಗ್ರೀವನಾದಾಗ. ಯಾಕೆ? ಎರಡೂ ಕಡೆಗೆ ನಾವು ವಿಭಾಗ ಮಾಡಿ ನೋಡಿದರೆ ಸುಗ್ರೀವ ಇಂದ್ರ ಅಥವಾ ಸೂರ್ಯ ಚಂದ್ರರು ಮುಖ್ಯವಲ್ಲ, ಹನುಮಂತ ದೇವರು ಭೀಮಸೇನ ದೇವರು ಮುಖ್ಯರಾಗಿದ್ದಾರೆ. ಯಾಕೆ? ಅವರು ಧರ್ಮ ಸ್ವರೂಪರು. ಅಲ್ಲಿ ಅವರು ಇದ್ದ ಪಕ್ಷದಲ್ಲಿ ಧರ್ಮ ಗೆದ್ದದೆ ಅಂತನ್ನುವ ಒಂದು ಮಹತ್ತರವಾದ ಸಂದೇಶ ಉದ್ದೇಶಗಳಿಂದ ಸಂದೇಶ ಶ್ರೀಮದಾಚಾರ್ಯರು, ಭೀಮಸೇನ ದೇವರು, ಹನುಮಂತ ದೇವರು ಎಲ್ಲಿರ್ತಾರೋ ಆ ಪಕ್ಷವನ್ನೇ ನಾವು ಆಶ್ರಯಿಸಬೇಕೇ ಹೊರತು ಬೇರೆ ಪಕ್ಷವನ್ನು ಆಶ್ರಯಿಸಬಾರದು ಅಂತನ್ನುವ ಒಂದು ಉದ್ದೇಶ ಸಂದೇಶ ಮತ್ತು ಅಲ್ಲೇ ಧರ್ಮ ಇರ್ತದೆ ಅಂತನ್ನೋದು ಕೂಡ ಸಂದೇಶ ಇದೆ. ಹಾಗಾಗಿ ಆಗ ಕರ್ಣನ ಪಕ್ಷವನ್ನು ಆಶ್ರಯಿಸಿಕೊಳ್ಳದೇನೆ ಭೀಮ ಇದ್ದ ಅರ್ಜುನ ಪಕ್ಷವನ್ನೇ ಕೃಷ್ಣ ಆಶ್ರಯಿಸಿಕೊಂಡು ತಾನು ಅನುಗ್ರಹವನ್ನು ಮಾಡಿ ಅವರನ್ನು ನಿಗ್ರಹವನ್ನು ಮಾಡಿದ್ದಾನೆ ಅಂತ ನಾವು ಹೇಗೆ ತಿಳಿತೀವೋ ಹಾಗೇನೆ ಸಕಲ ದೇವತೆಗಳು, ತತ್ವಾಭಿಮಾನಿಗಳು, ಶ್ರೀಮದಾಚಾರ್ಯರು, ಹಾಗೆ ಎಲ್ಲ ದೇವತೆಗಳು ಎಲ್ಲಿ ಇರ್ತಾರೆ ಅಂತಂದ್ರೆ ಹನುಮಂತ ದೇವರು ಎಲ್ಲಿ ಇರ್ತಾರೋ ಅಲ್ಲಿ ಇರ್ತಾರೆ. ಹನುಮಂತ ದೇವರು ಎಲ್ಲಿರ್ತಾರೆ ಹೇಗೆ ನಾವು ಹನುಮಂತ ದೇವರು ಎಲ್ಲಿರ್ತಾರೋ ಅಲ್ಲಿ ದೇವರಿರ್ತಾರೆ ಅಂತನ್ನುವ ಪಕ್ಷವನ್ನು ನಾವು ಕೇಳಿದ್ವಿ. ಆದ್ರೆ ಹನುಮಂತ ದೇವರು ಎಲ್ಲಿರ್ತಾರೆ ಅದು ನಮಗೆ ತಿಳಿಯಲಿಲ್ಲ. ಅಂತಂದ್ರೆ ಇಂತಹ ಮಹಾನುಭಾವರು ಸತ್ಯಾತ್ಮ ತೀರ್ಥರಂತಹ ಜ್ಞಾನಿಗಳು ಎಲ್ಲಿ ಧರ್ಮವನ್ನ, ಧರ್ಮದ ಸಂದೇಶವನ್ನ ಜನರಿಗೆ ಅನುಗ್ರಹವನ್ನು ಮಾಡ್ತಾ ಇರ್ತಾರೋ ಅವರಲ್ಲಿ ವಿಶೇಷ ವಾಯುದೇವರ ಪೀಠವನ್ನು ಅಲಂಕರಿಸಿದಂತಹ ಮಹಾನುಭಾವರ ಸನ್ನಿಧಾನ ಇದ್ದಲ್ಲಿ ಹನುಮಂತ ದೇವರಿರ್ತಾರೆ. ಹನುಮಂತ ದೇವರಿದ್ದಂತಹ ಸನ್ನಿಧಾನದಲ್ಲಿ ಪರಮಾತ್ಮ ಇರ್ತಾನೆ ಅಂತನ್ನುವ ಸಂದೇಶವನ್ನ ಅವತ್ತು ಶ್ರೀಮದಾಚಾರ್ಯರ ತಾತ್ಪರ್ಯದಿಂದ ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತಾ, ಇಂಥ ಸುವರ್ಣಪುರಿಯಲ್ಲಿ, ಭಾಗ್ಯನಗರದಲ್ಲಿ ಅದ್ಭುತವಾದಂತಹ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಅವಕಾಶವನ್ನ, ಪ್ರವಚನಕ್ಕೆ ಎರಡು ಮಾತುಗಳನ್ನ ವಾಕ್ಶುದ್ಧಿಯನ್ನು ಮಾಡಿಕೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿದಂತಹ ಸಮಿತಿಗೂ ಹಾಗೂ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಗೂ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
अपनिलायन्त।